ಈಗ ಮೊನ್ನೆ ನಗರ ಶಾಸಕರು ಯತ್ನಾಳ್ ಅವರು ಏನಿದೆ ವಾರ್ಡ್ 29 ಏನು ಚುನಾವಣೆ ನಡೆಯೋದು, ಉಪಚುನಾವಣೆ ವಾರ್ಡಿಂದು, ನಮಗ ಈಗ 9,500 ಚಿಲ್ಲರ್ ಓಟ್ ಅದಾವ, ಅದ್ರಾಗ 2.5ರಿಂದ 2,500 ಮುಸಲ್ಮಾನರು ಓಟ್ ಇದಾವ ಅಂತ ಹೇಳಿದಾರೆ.
ಏನದು?
ನಮಗ್ ಬೇಡ ಬೇಡ ಅಂತ ಕಡಖಂಡಿತವಾಗಿ ಹೇಳ್ತಾರೆ.
ಅವ್ರೇನ ಬರೇ ಜಾತಿ ಮಾಡ್ತಾರೆ. ಇನ್ನಾತನ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಮಾಡಿದ್ರು. ಅವರು ಈಗ ವಕಪ್ ಹಿಡ್ದಾರ. ಮತ್ 3 ಲಕ್ಷ ಓಟ್ದೊಳಗ ಅವ್ರ ಎಷ್ಟು ಓಟ್ ತಗೊಂಡಾರಿ? ಎಲ್ಲಾ ಕೂಡಿ ಬೋಕಸ್ ಮಾಡಿದ್ದು 25,000 ಬೋಕಸ್ ಮಾಡ್ಯಾರ ಭಾರತ್ ಬಂದಾರ. ಜಾತಿ ಭೇದಿ ಮಾಡಬ್ಯಾಡ್ರಿ, ವಕಪ್ ಮಾಡಬ್ಯಾಡ್ರಿ, ಜನರ ಅಭಿವೃದ್ಧಿ ಮಾಡ್ರಲ್ಲ. ಜಾತಿ ಮಾಡಿ ಏನ್ ಮಾಡ್ತೀರಿ? ನಮ್ಗೆಲ್ಲಾ ಕಾಸ್ಟ್ ಅವ್ರು, ನಮ್ಗೆಲ್ಲಾ ಕಾಸ್ಟ್ ಅವ್ರು ಅದಾರ. ಏನ್ ಅವ್ರ ಎಲ್ಲಾರ ಕಾಸ್ಟ್ ಅವ್ರು ಅವ್ರು ಹೇಳ್ದಂಗ್ ಬರತ್ ಕೊಟ್ಟಾರೆ ಅವ್ರಗ?
ಅಲ್ಲಿ ತೇರದಾಳದಾಗ ಹಿಂದೂಗಳೇ ಕೆಳಗಿಳಿಸ್ಯಾರ ವೇದಿಕೆ.
ಗೊತ್ತಿಲ್ಲ ಏನ್ರಿ ಅದು?
ಈಗ
ಹಿಂದೂಗಳನ್ನೇ ತಳಗೆ ಸರ್. ಮತ್ತ ಇದ್ರಾಗ ಹಿಂದೂ ಇಲ್ಲ ಏನ್ರಿ? ಈ ವಾರ್ಡ್ ಕಾರ್ಪೊರೇಟರ್ ಮಗ್ಗಲ್ ವಾರ್ಡ್ ಅವ್ರ ಖಾನ್ದಾನೆ ಅದ ಹಿಂದೂದು. ಎಲ್ಲಾ ಕಾಸ್ಟ್ ಅವರು, ಎಲ್ಲಾ ಕಾಸ್ಟ್ ಅವ್ರು ಬೇಕು, ಬ್ರಾಹ್ಮಣ ಅವ್ರು ಬೇಕು, ಮರಾಠರು, ಭಜಂತ್ರಿ ಅವ್ರು, ಎಲ್ಲಾ ಕಾಸ್ಟ್ ಅವ್ರು ನಮ್ ಕೂಡ ಅದಾರ. ನಾವು ನೂರಕ್ ನೂರ್ ಗೆತ್ತೀವಿ.
ಈ ಉಪಚುನಾವಣೆ ಬೋಗಸ್ ಓಟ್ ಆಗ್ಬೋದು ಅಂತ ಹೇಳ್ತೀರ ತಾವು?
ಅವರು ಬೋಕಸ್ ಮಾತಾಡ್ತಾರ, ಬೋಗಸ್ ಓಟ್ ಮಾಡ್ಯಾರ. ಅವ್ರದ್ ಮಾತೇನ್ ಕೇಳ್ತೀರಿ? ಎಲ್ಲಾರು ಏನ 6,500 ಅವ್ರೇನ್ ಅವ್ರು ಹೇಳ್ದಂಗ್ ಕೇಳಾಕೇನ ಅವ್ರದೇನ ಇದು ಅದಾರೇನ?
ಅರೆ ಗುಲಾಮ್
ಅವ್ರೇನ್ ಗುಲಾಮ್ರೇನ? ಅವ್ರ ಹಕ್ಕದ, ಅವ್ರು ಯಾರು ಬೇಕಾದವ್ರಿಗೆ ಹಾಕ್ತಾರ.
ಈಗ ವಾಡಿ ಇದೆ 29 ವಾಡಿಗೆ 50 ಲಕ್ಷಕ್ಕಿಂತ ಮೇಲ್ಪಟ್ಟ ಏನೈತಿ ನಾನು ದುಡ್ಡು ಹಾಕ್ಬಿಟ್ಟು ವಾರ್ಡ್ ಏನೈತಿ ಅಂತ ಹೇಳಿದ್ರು.
ಏನ್ ಅವ್ರ ಮನೇಲಿ ತಂದಾರ ಏನ್ರಿ? ಏನ್ ಸ್ವಂತ ಏನ ಹೊಲದೊಳಗ ಜೋಳ ಗಿಡದವ್ರು ಬಿತ್ತಂದಾರ? ನಮ್ ಸರ್ಕಾರ ರೊಕ್ಕ, ಸರ್ಕಾರ ರೊಕ್ಕ ಅಭಿವೃದ್ಧಿ ಮಾಡ್ತಾರೆ. ಈಗ ನಮ್ಮ ಅಧ್ಯಕ್ಷರು ಮಾಡ್ಲಾಕತ್ತಾರ, ನಮ್ಮ ಆರ್ತಿ ಶಾಪುರ್ ಮಾಡ್ಲಾಕತ್ತಾರ, ಅಪ್ಪು ಪೂಜಾರಿ ಮಾಡ್ಲಾಕತ್ತಾರ, ಶಫೀಕ್ ಮನ್ಗೋಳಿ 1.5 कितने कोट का काम करा है तुम्हें? 3 करोड़ दो.